ಸುಂದರ ಪ್ರೇಮ ಕಥೆಗಳಿಗೆ ಕೊನೆ ಅನ್ನೋದೇ ಇರೋದಿಲ್ಲ.
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ.
ಅದು ರೋಮಿಯೋ ಜೂಲಿಯಟ್, ಲೈಲಾ ಮಜ್ನು ಅಂತ ಯಾರದ್ದೇ ಇರಲಿ, ಯಾವುದೋ ದೇಶದವರ ಕಲ್ಪನೆ ಮಾಡಿಕೊಂಡಂತಹ ಕಥೆಯನ್ನು ಕೇಳಿ ನಾವು ಸತ್ಯ ಅನ್ಕೊಂಡಿರ್ತೀವಿ. ಯಾಕೆಂದರೆ ಪೂರ್ವಿಕರು ಹೇಳಿದ್ದೇ ಪುರಾಣ, ಪೂರ್ವಿಕರು ಹೇಳಿದ್ದೇ ಗಾದೆ. ಆದರೆ ಇವುಗಳನ್ನು ಮೀರಿಸುವ ಬಹಳ ಸುಂದರ ಪ್ರೇಮ ಕಥೆಗಳು ಭಾರತದ ಪೌರಾಣಿಕ ಅಥವಾ ಇತಿಹಾಸದಲ್ಲಿ ಸಾಕಷ್ಟಿದೆ. ಹಿತ್ತಲಗಿಡ ಮದ್ದಲ್ಲ, ಮಕ್ಕಳ ಮಾತು ನಿಜವಲ್ಲ ಅಂತ ಕೇಳಿಲ್ಲವೇ? ಇರಲಿ, ನಮ್ಮಲ್ಲಿಯ ಪ್ರೇಮ ಕಥೆ ಬಹಳಷ್ಟು ಚಂದ. ಅಂತಹ ಒಂದು ಸುಂದರ ಪ್ರೇಮ ಕಥೆ ನಿಮಗಾಗಿ ತಗೊಂಬಂದಿದ್ದೀವಿ. ಪ್ರೇಯಸಿಗಾಗಿ ತನ್ನ ಆಯುಷ್ಯವನ್ನೇ ಧಾರೆ ಎರೆದ ಅಮರ ಪ್ರೇಮಿಯದು. ಕಾಲನ ನಿಯಮ ಮತ್ತು ಸೃಷ್ಟಿಯ ನಿಯಮವನ್ನೇ ತಮ್ಮ ಪ್ರೇಮಕ್ಕಾಗಿ ಬದಲಿಸುವಂತೆ ಮಾಡಿದ ಈ ಪ್ರೇಮ ಕಥೆ. ಹಾಗಂತ ಇದೇನು ಕಥೆಯಲ್ಲ, ಸತ್ಯ ಘಟನೆ. ಈ ಸತ್ಯ ಘಟನೆಯ ಪ್ರೇಮ ಪ್ರಲಾಪವನ್ನು ನಿಮಗೆ ಈ ಸಂಚಿಕೆಯಲ್ಲಿ ಹೇಳಲಿದ್ದೇವೆ. ದಯವಿಟ್ಟು ಅಂತ್ಯದವರೆಗೂ ತಪ್ಪದೆ ನೋಡಿರಿ. ಬಂಧುಗಳೇ, ಈ ಪ್ರೇಮ ಕಥೆಯ ನಾಯಕ ruru ಮತ್ತು ನಾಯಕಿ pramadvara. ಈ ruru ಭೃಗು ಮತ್ತು ಪುಲೋಮ ದಂಪತಿಗಳ ವಂಶಸ್ಥನಾದ ಪ್ರಮತಿ ಮತ್ತು ಪ್ರತಾಪಿ ದಂಪತಿಗಳ ಸ್ಫುರದ್ರುಪಿ ಸುಂದರ ಮಗ. ಇನ್ನು pramadvara ಎಂಬ ಕನ್ಯೆಯು ಸ್ಥೂಲಕೇಶ ಎಂಬ ಧರ್ಮಶೀಲನೂ ಮತ್ತು ಸತ್ಯವಯನೂ ಆದ ತಪಸ್ವಿಯ ಸಾಕುಮಗಳು. ಅವಳ ಹುಟ್ಟಿನ ಹಿಂದೆ ಒಂದು ರೋಚಕ ಕಥೆಯಿದೆ. ಅದೇನೆಂದರೆ, ದೇವಲೋಕದ ಅಪ್ಸರೆಯರಲ್ಲೇ ಅತ್ಯಂತ ಸುಂದರಿ ಅಂದರೆ ಮೇನಕೆ. ಇಂತಹ ಮೇನಕೆ ಹಾಗೂ ವಿಶ್ವವಸು ಎಂಬ ಗಂಧರ್ವ ಭೂಲೋಕಕ್ಕೆ ಬಂದು ಪ್ರೀತಿಸಿದ ಫಲವಾಗಿ ಜನಿಸಿದವಳೇ ಈ pramadvara ಎಂಬ ಕನ್ಯೆ. ಹುಟ್ಟಿದ ತಕ್ಷಣ ಆ ಮಗುವನ್ನು ಸ್ಥೂಲಕೇಶ ಎಂಬ ಮಹಾಮುನಿಯ ಆಶ್ರಮದ ಬಳಿ ಮೇನಕೆ ಬಿಟ್ಟು ಹೋಗುತ್ತಾಳೆ. ಹಾಗೆ ದೊರೆತ ಮಗುವನ್ನು ಸ್ಥೂಲಕೇಶ ಮುನಿಗಳು ಬಹಳ ಪ್ರೀತಿಯಿಂದ ಸಾಕಿರುತ್ತಾರೆ. ಮೊದಲೇ ಸುಂದರ ಅಪ್ಸರೆ ಗಂಧರ್ವನಿಗೆ ಹುಟ್ಟಿದ ಸ್ತ್ರೀಯಾದ ಪ್ರಮದ್ವರೆ ಮೂರು ಲೋಕದಲ್ಲೇ ಅತ್ಯಂತ ಸುಂದರಿಯಾಗಿದ್ದಳು. ಸಮಸ್ತ ಸುಂದರ ಸ್ತ್ರೀಲಕ್ಷಣ ಹೊಂದಿದ್ದ ಪ್ರಮದ್ವರೆ ಎಂಬ ಕನ್ನಿಕೆ ಯೌವನಾವಸ್ಥೆ ತಲುಪಿದಾಗ ಎಂತಹ ಗಂಡಸು ಕೂಡ ಮೋಹಗೊಳ್ಳಬಲ್ಲಂತಹ ರೂಪವತಿಯಾಗಿದ್ದಳು. ಸ್ಥೂಲಕೇಶ ಮುನಿಗಳ ಆಶ್ರಮದ ಹತ್ತಿರವೇ ಇದ್ದ ಪ್ರಮತಿ ಋಷಿಯ ಆಶ್ರಮವೂ ಇದ್ದಿದ್ದರಿಂದ ಸಹಜವಾಗಿ ತರುಣಾವಸ್ಥೆಗೆ ಬಂದ ಪ್ರಮತಿ ಋಷಿಯ ಮಗ ರುರುವಿನ ಕಣ್ಣಿಗೆ pramadvara ಬಿದ್ದಳು. ಅವಳ ರೂಪ ಹಾಗೂ ಸೌಂದರ್ಯಕ್ಕೆ ಮಾರುಹೋದ ruru ಅವಳನ್ನು ಅತಿಯಾಗಿ ಪ್ರೀತಿಸಿದನು. ಅವಳಲ್ಲಿ ಪ್ರೇಮವನ್ನು ಹೇಳಿಕೊಳ್ಳಲಾಗದೆ ಒಳಗೊಳಗೆ ಪರಿತಪ್ಪಿಸುತ್ತಿದ್ದನು. ರುರುವಿನ ಈ ತೊಳಲಾಟವನ್ನು ತಂದೆ ಗುರುತಿಸಿದನು ಮತ್ತು ಮಗನನ್ನು ಈ ಚಿಂತೆ ಪರಿಸ್ಥಿತಿಗೆ ಕಾರಣ ಏನೆಂದು ಕೇಳಿದಾಗ ruru ತನ್ನ ಪ್ರೇಮವನ್ನು ಹೇಳಿಕೊಳ್ಳುತ್ತಾನೆ ಮತ್ತು ಪ್ರಮದ್ವರೆಯ ಜೊತೆ ಮದುವೆ ಮಾಡಿಸುವಂತೆ ಬೇಡಿಕೊಳ್ಳುತ್ತಾನೆ. ಮಗನೂ ಹೀಗೆ ಕೇಳುವುದನ್ನು ನೋಡಲಾರದ ಪ್ರಮತಿ ಋಷಿಯು ಖುದ್ದಾಗಿ ಸ್ಥೂಲಕೇಶ ಮುನಿಯನ್ನು ಭೇಟಿಯಾಗಿ ಪ್ರಮದ್ವರಳನ್ನು ರುರುವಿಗೆ ಮದುವೆ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತಾನೆ. ಬಹಳ ಗಂಭೀರವಾಗಿ ವಿಚಾರಿಸಿ ಮದುವೆಗೆ ಒಪ್ಪಿಕೊಳ್ಳುತ್ತಾರೆ. ಕುಟುಂಬಗಳು ಒಪ್ಪಿಗೆ ಕೊಟ್ಟ ಮೇಲೆ ಕೇಳುವುದೇನು, ruru ಪ್ರಮದ್ವರೆಯರ ಪ್ರೇಮ ಪರ್ವ ಸುಂದರವಾಗಿ ಓಡುತ್ತದೆ. ಯೌವನದ ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಷ್ಟು ಹಚ್ಚಿಕೊಳ್ಳುತ್ತಾರೆ.
ಭವಿಷ್ಯದ ಬಗ್ಗೆ ಅನೇಕ ಸುಂದರ ಕಲ್ಪನೆಗಳನ್ನು ಹೆಣೆದು ಜೋಡಿ ಹಕ್ಕಿಗಳಾಗಿ, ಪ್ರಣಯ ಪಕ್ಷಿಗಳಾಗಿ ವಿಹರಿಸುತ್ತಾರೆ. ಇವರ ಪ್ರೇಮಕ್ಕೆ ಕಳಸವಿಟ್ಟಂತೆ ಎರಡು ಕುಟುಂಬಗಳು ಸೇರಿ ಮದುವೆಗೆ ಭರ್ಜರಿ ತಯಾರಿ ಮಾಡುತ್ತಿರುವಾಗ ಒಂದು ಕೆಟ್ಟ ಅವಘಡ ಸಂಭವಿಸುತ್ತದೆ. ಅದೇನೆಂದರೆ, ಪ್ರೀತಿಯ ಸುಂದರ ಲೋಕದಲ್ಲಿ ತಮ್ಮನ್ನೇ ಮರೆತು ಕಾಡಿನಲ್ಲಿ ಓಡಾಡುತ್ತಿರುವಾಗ ಪ್ರಮದ್ವರೆಯು ತನಿಗರಿವಿಲ್ಲದೆ ಮಲಗಿದ್ದ ಹಾವನ್ನು ತುಣಿದು ಬಿಡುತ್ತಾಳೆ. ಪಾದಕ್ಕೆ ಬಿದ್ದರೂ ನಾಗಪ್ಪ ಕಚ್ಚದೆ ಬಿಡಲ್ಲ ಅನ್ನೋ ಗಾದೆ ಮಾತಿನಂತೆ ಸಿಟ್ಟಿಗೆದ್ದ ಆ ಹಾವು ಅವಳನ್ನು ಕಚ್ಚಿದಾಗ pramadvara ಅಲ್ಲಿಯೇ ಸಾವನ್ನಪ್ಪುತ್ತಾಳೆ. ಅನಿರೀಕ್ಷಿತ ಸಾವಿನಿಂದಾಗಿ ಎರಡೂ ಕುಟುಂಬಗಳು ತೀವ್ರ ದುಃಖ ಪೀಡಿತರಾಗುತ್ತಾರೆ. ಅತಿಯಾಗಿ ಪ್ರೀತಿಸುತ್ತಿದ್ದ ruru ಪ್ರೇಯಸಿಯ ಸಾವಿನಿಂದ ಬಹಳ ರೋದಿಸುತ್ತಾನೆ. ಅವನ ಅಳು ಕಂಡ ಎಲ್ಲರೂ ಬಹಳ ಸಂಕಟ ಪಡುತ್ತಾರೆ. ಒಬ್ಬರನ್ನೊಬ್ಬರು ಅತ್ಯಂತ ಗಾಢವಾಗಿ ಪ್ರೀತಿಸುತ್ತಿದ್ದ ruru ಮತ್ತು ಪ್ರಮದ್ವರಳ ಹಠಾತ್ ವಿಹಾರದಿಂದ ruru ದಿಕ್ಕು ತೋಚದವನಾಗಿ ಬಿಡುತ್ತಾನೆ. ನಿದ್ರೆಯಲ್ಲಿ ಮಲಗಿದವಳಂತೆ ಕಾಣುತ್ತಿದ್ದ ಅವಳ ಕಾಂತಿ ಅವನನ್ನು ಮತ್ತಷ್ಟು ನೋಯಿಸುತ್ತದೆ. ಋಷಿಪುತ್ರ ruru ತಕ್ಷಣವೇ ಅಲ್ಲಿಂದ ಎದ್ದು ಅಳುತ್ತ ನದಿ ದಡದ ಕಡೆಗೆ ಹೋಗುತ್ತಾನೆ. ಪ್ರಾಣಕ್ಕಿಂತ ಹೆಚ್ಚಾದ ಪ್ರೇಯಸಿ ಕಳೆದುಕೊಂಡ ಮೇಲೆ ಬದುಕುವುದಾದರೂ ಏತಕ್ಕೆ ಎಂದು ಅವನ ಮನಸ್ಸು ಹೇಳುತ್ತದೆ. ತಾನೂ ಕೂಡ ಪ್ರಾಣತ್ಯಾಗ ಮಾಡಿ ಸ್ವರ್ಗದಲ್ಲಾದರೂ ಅವಳನ್ನು ಸೇರಬೇಕೆಂದು ತೀರ್ಮಾನಿಸುತ್ತಾನೆ. ಆದರೆ ಮುನಿಪುತ್ರನೂ ಹಾಗೂ ತಾನೇ ಅತ್ಯಂತ ಪಂಡಿತನಾದ ruru ಆತ್ಮಹತ್ಯೆಯು ಮಹಾಪಾಪ ಮತ್ತು ಆತ್ಮಹತ್ಯೆಯಿಂದ ತಾನು ನರಕಕ್ಕೆ ಹೋಗುತ್ತೇನೆ, ಪ್ರೇಯಸಿಯು ಹಾವು ಕಚ್ಚಿದ್ದರಿಂದ ಸ್ವರ್ಗಕ್ಕೆ ಹೋಗಿರುತ್ತಾಳೆ, ಹಾಗಾಗಿ ಅಲ್ಲಿಯೂ ಅವಳನ್ನು ಸೇರಲು ಸಾಧ್ಯವಾಗುವುದಿಲ್ಲ. ಹಾಗೇನಾದರೂ ಆತ್ಮಹತ್ಯೆಯಿಂದ ಸತ್ತರೆ ಹೆತ್ತವರಿಗೆ ತೀವ್ರ ನೋವನ್ನು ತಂದಂತಾಗುತ್ತದೆ. ಹೆತ್ತವರನ್ನು ನೋಯಿಸಿದ ಪಾಪವು ಅನೇಕ ಜನ್ಮದವರೆಗೆ ನರಕದಲ್ಲೇ ಇರಬೇಕಾಗುತ್ತದೆ. ಆಗಲೂ ಅವಳನ್ನು ಸೇರಲು ಆಗುವುದಿಲ್ಲ. ಏನು ಮಾಡಬೇಕೆಂದು ತೋಚದೆ ದಡದಲ್ಲಿ ಕುಳಿತು ಬಹಳ ಚಿಂತಿಸುತ್ತಲೇ ಅಳುತ್ತಾನೆ. ಕೊನೆಗೆ ಪ್ರೇಯಸಿ ಇಲ್ಲದೆ ಇಲ್ಲೇ ನರಕವನ್ನು ಕಾಣುವ ಹಾಗಾಗಿದೆ, ಇನ್ನೇಕೆ ಚಿಂತಿಸಬೇಕು ಎಂದು ಅಂತಿಮ ತೀರ್ಮಾನ ಮಾಡಿ ನದಿಯಲ್ಲಿ ಇಳಿಯುತ್ತಾನೆ. ನದಿಯಲ್ಲಿ ಇಳಿದವನೇ ಸೂರ್ಯನಿಗೆ ಎದುರು ನಿಂತು ಬೊಗಸೆಯಲ್ಲಿ ನೀರನ್ನು ಹಿಡಿದುಕೊಂಡು, ನಾನು ಇದುವರೆಗೂ ಗುರುಭಕ್ತಿಯಿಂದ ಪೂಜೆ ಮಾಡಿದ್ದರೆ, ಅಗ್ನಿ ಕಾರ್ಯಾದಿ ಹೋಮಗಳನ್ನು, ಮಂತ್ರಗಳನ್ನು, ತಪಸ್ಸನ್ನು ಮಾಡಿದ್ದರೆ, ಸಮಸ್ತ ವೇದಾಧ್ಯಯನವನ್ನು ನಿಯಮಾನುಸಾರವಾಗಿ ಮಾಡಿದ್ದರೆ, ಏಕಾಗ್ರತೆಯಿಂದ ಗಾಯತ್ರಿ ಮಂತ್ರ ಜಪಿಸಿದ್ದರೆ, ಭಕ್ತಿಯಿಂದ ಸೂರ್ಯನನ್ನು ಆರಾಧಿಸಿದ್ದೇ ಆಗಿ ಪುಣ್ಯ ಸಂಪಾದಿಸಿದ್ದರೆ ನನ್ನ ಪ್ರೇಯಸಿ ಮತ್ತೆ ಜೀವಂತವಾಗಲಿ, ಇಲ್ಲದಿದ್ದರೆ ನನ್ನ ಪ್ರಾಣ ಪಕ್ಷಿಯು ಹಾರಲಿ ಎಂದು ಸಂಕಲ್ಪ ಮಾಡುತ್ತಾನೆ. ರುರುವಿನ ಈ ಪ್ರತಿಜ್ಞೆಯನ್ನು ಕಂಡು ಎಲ್ಲರೂ ಬೆರಗಾಗುತ್ತಾರೆ. ಪ್ರಾಣತ್ಯಾಗ ಮಾಡುವ ಅವನ ನಿರ್ಧಾರ ಎಲ್ಲರಲ್ಲಿ ಕನಿಕರ ಮೂಡಿಸುತ್ತದೆ. ಪಂಡಿತನಾದ ರುರುವಿನ ಈ ಹಠದಿಂದಾಗಿ ದೇವತೆಗಳು ವಿಚಲಿತರಾಗುತ್ತಾರೆ. ಆಗ ದೇವದೂತನೊಬ್ಬ ಬಂದು ರುರುವಿಗೆ ತಿಳಿ ಹೇಳುತ್ತಾರೆ, ಪ್ರಮದ್ವರೆಯ ಆಯುಷ್ಯ ಮುಗಿದಿತ್ತು, ವಿಧಿಲಿಖಿತದಂತೆ ಅವಳು ತೀರಿಕೊಂಡಿದ್ದಾಳೆ, ಅವಳನ್ನು ಮರೆತು ಬದುಕುವಂತೆ ಬಹಳವಾಗಿ ತಿಳಿ ಹೇಳುತ್ತಾರೆ. ಆದರೆ ruru ಮಾತ್ರ ಯಾವುದಕ್ಕೂ ಜಗ್ಗುವುದಿಲ್ಲ. ದೇವದೂತನು ಕೂಡ ಪ್ರಕೃತಿ ನಿಯಮ ಮೀರಲು ಸಾಧ್ಯವಿಲ್ಲ ಎಂದು ಹೇಳಿದರೂ ಕೇಳದ ಮೇಲೆ ದೇವದೂತನು ಪ್ರಾಣ ತೆಗೆದುಕೊಳ್ಳಬೇಕು, ಇಲ್ಲವೇ ಅವಳಿಗೆ ಪ್ರಾಣ ಕೊಡಬೇಕಾದ ಸ್ಥಿತಿಗೆ ತಲುಪುತ್ತಾನೆ. ಕೊನೆಗೆ ದೇವದೂತನು ಒಂದು ಪರಿಹಾರ ಮಾರ್ಗವನ್ನು ಹೇಳುತ್ತಾರೆ. ಈಗಾಗಲೇ ಪ್ರಮದ್ವರೆಯ ಆಯುಷ್ಯ ತೀರಿದೆ, ಅವಳು ಬದುಕಬೇಕೆಂದರೆ ಅವಳಿಗೆ ಯಾರಾದರೂ ತಮ್ಮ ಆಯುಷ್ಯವನ್ನು ಕೊಡಬೇಕು ಎಂದು ತಿಳಿಸುತ್ತಾರೆ. ಆಗ ತಕ್ಷಣ ಏನೊಂದನ್ನು ಯೋಚಿಸದೆ ruru ತನ್ನ ಆಯುಷ್ಯ ಕೊಡುತ್ತೇನೆ ಎಂದು ಒಪ್ಪಿಕೊಳ್ಳುತ್ತಾನೆ. ಆದರೆ ನಿನ್ನ ಪೂರ್ಣ ಆಯುಷ್ಯ ನೀಡಿದರೆ ಅವಳಿಗೂ ಕೂಡ ಲಾಭವಿಲ್ಲ, ಆಗಲೂ ನೀನಿಲ್ಲದೆ ನಿಮ್ಮ ಪ್ರೇಮ ಅಪೂರ್ಣವಾಗುತ್ತದೆ.
ಆದ್ದರಿಂದ ನಿನ್ನ ಅರ್ಧ ಆಯುಷ್ಯವನ್ನು ಧಾರೆ ಎರೆದರೆ ಇಬ್ಬರಿಗೂ ಅನುಕೂಲವಾಗಲಿದೆ ಎಂದು ಹೇಳುತ್ತಾರೆ. ಅದರಂತೆ ruru ತನ್ನ ಆಯುಷ್ಯದ ಅರ್ಧ ಅವಳಿಗೆ ಧಾರೆ ಎರೆದು ಅವಳನ್ನು ಬದುಕಿಸಿಕೊಳ್ಳುತ್ತಾನೆ. ಪುನಃ ಜನ್ಮ ಪಡೆದ pramadvara ruru ಮದುವೆಯಾಗುತ್ತಾರೆ. ಹಾಗೆಯೇ ಇಬ್ಬರು ಸಮನಾಗಿ ಹಂಚಿಕೊಂಡ ಆಯುಷ್ಯದ ಪ್ರಕಾರ ಇಬ್ಬರು ಸಮಾನ ಆಯುಷ್ಯದೊಂದಿಗೆ ಸುಖವಾಗಿ ಬದುಕುತ್ತಾರೆ. ನಂತರ ಇಬ್ಬರು ಸ್ವರ್ಗ ಸೇರುತ್ತಾರೆ. ತನ್ನ ಪ್ರೇಯಸಿಗಾಗಿ ತನ್ನ ಆಯುಷ್ಯವನ್ನೇ ಧಾರೆ ಎರೆದು ಉಳಿಸಿಕೊಂಡ ಉದಾಹರಣೆ ಬಹುಶಃ ಪ್ರಪಂಚದ ಇನ್ನೆಲ್ಲಿಯೂ ಕೇಳಲು ನೋಡಲು ಸಾಧ್ಯವಿಲ್ಲ. ಇಂತಹದ್ದೊಂದು ಪ್ರೇಮ ಪ್ರಸಂಗ ನಡೆದದ್ದು ಮಹಾಭಾರತದ ಕಾಲದಲ್ಲಿ. ಇದೊಂದು ಮಹಾಭಾರತದಷ್ಟೇ ಸತ್ಯಕತೆ. ruru ಮತ್ತು pramadvara ಯ ಪ್ರೇಮ ಪ್ರಸಂಗ ನಿಮಗೆ ಇಷ್ಟವಾಯಿತು ಎಂದು ಭಾವಿಸಿದ್ದೇವೆ. ಇಂತಹುದೇ ಮಾಹಿತಿಗಾಗಿ ನಮ್ಮ ಮಯಾ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡುತ್ತಾ ನಿಮ್ಮ ಅಭಿಪ್ರಾಯದ ಕಮೆಂಟ್ ಹಾಕಿರಿ ಎಂದು ವಿನಂತಿಸುತ್ತೇವೆ. ನಮಸ್ಕಾರ.